ಇದೇ 11ನೇ ತಾರೀಕು ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ರಾಜ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ shashikantguruji ಅವರ ನೇತೃತ್ವದಲ್ಲಿ 31 ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳ ಬದಲು ಇವತ್ತ ಒಂದು ದೊಡ್ಡ ಬೃಹತ್ವಾದ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿಭಟನೆ ಇದೆ. ರಾಜ್ಯ ಸರ್ಕಾರ ಏನು ಚಳಿಗಾಲ ಅಧಿವೇಶನವನ್ನ ಬೆಳಗಾವಿಯಲ್ಲಿ ಮಾಡ್ತಾ ಇದ್ರಿ, ಅದು ರೈತರ ಅಧಿವೇಶನ ಆಗಬೇಕು. ನಾವು ಕಾಲಹರಣ ಮಾಡಿ ಹೋಗ್ತಕ್ಕಂಥ ಅಧಿವೇಶನ ಆಗಬಾರ್ದು. ಯಾಕಂದ್ರೆ ವರ್ಷಕ್ಕ ತಾವು 10 ದಿನ ಬರ್ತೀರಿ. ಈ ಉತ್ತರ ಕರ್ನಾಟಕ ಇರ್ಬೋದು ಮತ್ತು ಈ ಕಡೆ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಈ ಭಾಗದ ಹಲವಾರು ನೀರಾವರಿ ಯೋಜನೆಗಳು ಇರ್ಬೋದು, ರೈತರ ಹಲವಾರು ಇವತ್ತ ಸಂಕಷ್ಟದಲ್ಲಿದ್ದಾರೆ. ರೈತರು ಬಹಳಷ್ಟು ಎಲ್ಲಾ ರೀತಿಯಿಂದ ಇವತ್ತ ಬರಗಾಲ, ಅತಿವೃಷ್ಟಿಯಿಂದ ನಾವೆಲ್ಲ ಕೂಡ ಅನಾಹುತ ಅನುಭವಿಸಿದ್ವಿ ಮತ್ತು ಪ್ರವಾಹದಿಂದ ಕೂಡ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಹೊಳಿ ಪ್ರದೇಶಕ್ಕೆ ಶಾಶ್ವತವಾದ ಪರಿಹಾರವನ್ನು ಕೊಡಬೇಕಾಗಿತ್ತು. ಆ ಊರುಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ತಾವು ಮನೆಗಳನ್ನ ನಿರ್ಮಾಣ ಮಾಡಿ ಕೊಡಬೇಕಾಗಿತ್ತು. ಯಾವುದು ಕೂಡ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಲಿಲ್ಲ. ಈ ಚಳಿಗಾಲ ಅಧಿವೇಶನದಾಗ ಏನು 224 ಮಂದಿ ಶಾಸಕರಿದ್ರಿ, ತಾವು ಒಬ್ರು ಕೂಡ ಕಾಲಹರಣ ಮಾಡ್ಲಿಕ್ಕೆ ಇವತ್ ನಾವ್ ಯಾರು ರೈತರು ಬಿಡುದಿಲ್ಲ. ತಾವೇನಾರ ಕಾಲಹರಣ ಮಾಡಿದ್ದಾದಪ್ಪ ಅಂದ್ರ ಮುಂದಿನ ದಿನಮಾನದಾಗ ಬಂದ್ ನಿಮ್ ಮನಿಗೆ ಹೋರಾಟ ಮಾಡ್ಬೇಕಾಕತಿ. ಈ ನಾಡಿನ ಜನ ನಿಮಗ ಓಟ್ ಹಾಕಿರ್ತಕ್ಕಂಥ ಭಿಕ್ಷೆಯ ಋಣವನ್ನ ತಾವೆಲ್ಲ ಚಳಿಗಾಲ ಅಧಿವೇಶನದಾಗ ಋಣ ತೀರಿಸಿ ರಾಜ್ಯ ಸರ್ಕಾರ ಎಲ್ಲಾ ಬೆಳೆಗಳು ಬೆಳೆದಂತ ಏನು ನಾವು ಈಗ ಕಾಯಿಪಲ್ಯ ಇರ್ಬೋದು, ಹಲವಾರು ರೈತರ ಬರೇ ಬೆಳೆದಂತ ಬೆಳೆಗೆ ಯೋಗ್ಯವಾದ ರೇಟನ್ನು ಕೊಡ್ರಿ ಅಂತೇಳಿ ಹೋರಾಟ ಮಾಡತ್ತು. ಇವತ್ತ ಕಬ್ಬಿಗಾಗಿ ಹೋರಾಟ ಮಾಡಿದು 300 ರೂಪಾಯಿ ಸಿಕ್ತು. ಮೆಕ್ಕೆಜೋಳ ಸಂಬಂಧ ಹೋರಾಟ ಮಾಡಿದು 2400 ರೂಪಾಯಿ. ಇವತ್ತ ಸರ್ಕಾರ 50 ಕ್ವಿಂಟಲ್ ಕೂಡ ಆದೇಶ ಮಾಡಿತ್ತು. ಅದಕ್ಕೆ ನಾವು ಧನ್ಯವಾದ ಕೂಡ ಹೇಳ್ತು. ಇನ್ನ ಹೆಚ್ಚಿಗೆ ಆಗ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲ ಹೋರಾಟ ಮಾಡಿ ಪಡ್ಕೋಬಾರ್ದು. ನಾವು ಬೀಜ ಒಳಗ ಬೀಜ ಹಾಕಿ ಅದಕ್ಕೆ ರಕ್ತ ಬೆವರ ಸುರಿಸಿ ಅದನ್ನ ಬೆಳೆಸಿ ಕಾಳು ಮಾಡಿ ಮತ್ತು ಕೂಡ ನಿಮ್ ಕಡೆ ಹೋರಾಟ ಅನ್ನೋದು ಬೇಡ. ರಾಜ್ಯ ಸರ್ಕಾರ 50,000 ಕೋಟಿ ರೂಪಾಯಿ APMC ಇಡಬೇಕು. ಕೇಂದ್ರ ಸರ್ಕಾರ 50,000 ಕೋಟಿ ರೂಪಾಯಿ, 1 ಲಕ್ಷ ಕೋಟಿ ರೂಪಾಯಿ ಹಣ ಇಟ್ರಪ್ಪ ಅಂತಂದ್ರ ಯಾವಾಗ ಬೇಕ ರೈತರ ಆತಂಕದಾಗ ಬರ್ತಾರೋ, ತೊಂದರೆಯಾಗ ಬರ್ತಾರೋ, ಅದನ್ನ ಸಂಕಷ್ಟಕ್ಕೆ ಉಪಯೋಗ ಮಾಡ್ಕೊಳಕ್ ಆಕತಿ. ಸರ್ಕಾರ ಎಚ್ಚೆತ್ತು ಡಿಸೆಂಬರ್ 11 ತಾರೀಕು ಅಂದ್ರ ರೈತರ ಜಲಂತ 31 ಜಿಲ್ಲಾ ಸಮಸ್ಯೆಗಳನ್ನ ಬೇಡಿಕೆ ಬಗೆಹರಿಸಬೇಕು. ನಾಡಿನ 31 ನನ್ನ ರೈತ 31 ಜಿಲ್ಲೆಯ ರೈತ ದೇವರುಗಳು ಪಕ್ಷಾತೀತ.